ಹಾಯ್, ಎಲ್ಲರೂ ಹೇಗಿದ್ದೀರಾ? ಹೊಸದಾಗಿ ಬಂದಿದ್ದೇನೆ, ಒಂದು ಎರಡು ನಿಮ್ಮ ಜೊತೆ ಮಾತಾಡ್ಬೇಕಂತೇಳಿ ಬಂದಿದ್ದೀನಿ. ನೋಡಿ, ಮಾತಾಡುವ. ದಯವಿಟ್ಟು ಎಲ್ಲರಿಗೂ ಕೇಳೋದೇನೆಂದರೆ ಮಾತಾಡಿ, ನಾನು ಮಾತಾಡ್ತೇನೆ, ವಿಷಯಗಳು ಹಂಚ್ಕೊಳ್ಳೋಣ. ಹೊಸದಾಗಿ ಬಂದಿದ್ದೀನಿ, ಫಸ್ಟ್ ಲೈವ್, ಸಹಕರಿಸಿ ಎಲ್ಲರೂ.
ಎಷ್ಟು ಕಲರೋ ಅಷ್ಟೇ ಮಸ್ತಿ. Cadbury Gems.
Back ಮಾಡ್ತೀನಿ. ಈ ಥರ ಒಂದು ಇಂಟರ್ಫೇಸ್ ಬರುತ್ತೆ. ಇಲ್ಲಿ ಅಪ್ಲೋಡ್ ಆಗ್ತಾ ಇದೆ. ಆ್ಯಂಡ್ ಎಸ್ ಡಿ ಎಲ್ಲು ನಮ್ಮದು ಇಲ್ಲಿ ನೋಡಿ, ಇಲ್ಲಿ ತೋರಿಸ್ತೀನಿ ನಿಮಗೆ. ಸೊ ಆ್ಯಂಡ್ ಡಿಸ್ಕ್ರಿಪ್ಷನಲ್ಲಿ ಏನೆಲ್ಲ ಆ್ಯಡ್ ಮಾಡಬೇಕು ಎಲ್ಲನೂ ಹೇಳ್ಕೊಡ್ತೀನಿ. ಆ್ಯಂಡ್ ಟೈಟಲ್ನು ಯಾವ ಥರ ಇಡಬೇಕು ನೀವು ಅದನ್ನು ಹೇಳ್ಕೊಡ್ತೀನಿ, ಓಕೆನಾ? ವಿಡಿಯೋದಲ್ಲಿ ಏನೆಲ್ಲ ಸೆಟ್ಟಿಂಗ್ ಇದೆ ನೀವು ಅಪ್ಲೋಡ್ ಮಾಡಬೇಕಿದ್ರೆ ಎಲ್ಲ ಸೆಟ್ಟಿಂಗ್ನು ಇವತ್ತು ವಿಡಿಯೋದಲ್ಲಿ ಕವರ್ ಮಾಡ್ತೀನಿ. ಸೊ ವಿಡಿಯೋದಲ್ಲಿ ಲಾಸ್ಟ್ವರೆಗೂ ಇರಿ, ಸ್ವಲ್ಪನೂ ಸ್ಕಿಪ್ ಮಾಡದೆ ನೋಡಿ, ಓಕೆನಾ ಗೈಸ್? ಸೊ ಬನ್ನಿ ಗೈಸ್, ಸ್ವಲ್ಪನೂ ಟೈಮ್ ವೇಸ್ಟ್ ಮಾಡದೆ ವಿಡಿಯೋನ ಸ್ಟಾರ್ಟ್ ಮಾಡೋಣ, ಓಕೆನಾ ಗೈಸ್? ಸೊ ಈಗ ನಾವು ಬಂದಿದ್ದೀವಿ, ಸ್ಕ್ರೀನ್ ರೆಕಾರ್ಡಿಂಗ್ ಏನಿದೆ ಅದನ್ನು ಆನ್ ಮಾಡ್ಕೋತೀನಿ. ಸೊ ಇಲ್ಲಿ ನಿಮಗೆ ಸ್ಕ್ರೀನಲ್ಲಿ ಹಾಕ್ಬಿಡ್ತೀನಿ, ಓಕೆನಾ? ಸೊ ಯೂಟ್ಯೂಬಲ್ಲಾಗಲಿ ಸಿಗಲ್ಲ. ಕ್ರೋಮ್ ಬ್ರೌಸರಲ್ಲಿ ನಮಗೆ ಈ ಫ್ಯೂಚರ್ ಸಿಗುತ್ತೆ. ಸೊ ಕ್ರೋಮ್ ಬ್ರೌಸರಲ್ಲಿ ಯಾವ ಥರ ಅಪ್ಲೋಡ್ ಮಾಡೋದಂತ ನಾನು ನಿಮಗೆ ಸರಿಯಾದ ಪ್ರಾಸೆಸಲ್ಲಿ ಹೇಳ್ಕೊಡ್ತೀನಿ, ಓಕೆನಾ? ಸಿಂಪಲ್ಲಿ ಕ್ರೋಮ್ ಬ್ರೌಸರ್ ಹಾಕೊಳ್ತೀನಿ. ಸೊ ಓಪನ್ ಮಾಡ್ಕೊಂಡಾದ್ಮೇಲೆ ಇಲ್ಲಿ ನೀವು ಟೈಪ್ ಮಾಡಬೇಕು, ಒಂದು ಸ್ವಲ್ಪನೂ ಸ್ಪೇಸ್ ಕೊಡಬಾರ್ದು, ಓಕೆನಾ? Studio dot YouTube dot com, ಓಕೆನಾ? ಸೊ ಸ್ವಲ್ಪ ಸ್ಪೇಸ್ ಕೊಡಬೇಡಿ, ಇಲ್ಲಾಂದರೆ ಓಪನ್ ಆಗಲ್ಲ ನಿಮ್ಮದು ಚಾನಲ್ ಏನಿದೆ ಅದು ಡೆಸ್ ಡೆಸ್ಕ್ಟಾಪ್ ಸೈಟಲ್ಲಿ, ಓಕೆನಾ? ಸೊ ನೋಡಿ, ಇಲ್ಲಿ ನಮ್ಮದು ಚಾನಲ್ ಏನಿದೆ ಓಪನ್ ಆಗಿಬಿಟ್ಟಿದೆ. ಸೊ ನಿಮ್ಗೆ ಇಲ್ಲಿ ಸಣ್ಣದಾಗಿ ಕಾಣಿಸ್ತಿರ್ಬೋದು, ದೊಡ್ಡದಾಗಿ ಕಾಣಿಸ್ತಿಲ್ಲ ಅನ್ಸುತ್ತೆ. ಸೊ ಸ್ವಲ್ಪ ಝೂಮ್ ಮಾಡ್ಕೋತೀನಿ, ಓಕೆನಾ? ಸೊ ನಿಮಗೆ ಸ್ವಲ್ಪ ಚೆನ್ನಾಗಿ ಕಾಣಿಸ್ಬೇಕಲ್ಲ. ಸೊ ಇಲ್ಲಿ ನಿಮಗೆ ಆಪ್ಷನ್ ಕಾಣಿಸ್ತಿದೆಯಲ್ಲ, ಕ್ರಿಯೇಟ್ ಆಪ್ಷನ್ನು, ಸಿಂಪಲ್ಲಿ ಇದ್ರ ಮೇಲೆ ಕ್ಲಿಕ್ ಮಾಡಬೇಕು, ಓಕೆನಾ? ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಇಲ್ಲಿ ಅಪ್ಲೋಡ್ ಎ ವಿಡಿಯೋ ಅಂತ ಇದೆ, ಅಪ್ಲೋಡ್ ವಿಡಿಯೋ ಅಂತ ಓಕೆನಾ? ಕಾಣಿಸ್ತಿರ್ಬೇಕಲ್ಲ, ಇದು ಅಪ್ಲೋಡ್ ವಿಡಿಯೋ, ಓಕೆನಾ? ಸಿಂಪಲ್ ಇದ್ರ ಮೇಲೆ ಕ್ಲಿಕ್ ಮಾಡಿ. ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನೋಡಿ ಈ ಥರ ಒಂದು ಆಪ್ಷನ್ ಸಿಗುತ್ತೆ, ಸೆಲೆಕ್ಟ್ ಫೈಲ್ ಅಂತ.
ಹಾಯ್ ಗೈಸ್,
ಸಿಂಪಲ್ಲಿ ನಾವೇನು ಮಾಡಬೇಕು, ಸೆಲೆಕ್ಟ್ ಫೈಲ್ ಮೇಲೆ ಕ್ಲಿಕ್ ಮಾಡಬೇಕು, ಓಕೆನಾ?
ಹೇಗಿದ್ದೀರಾ? ಚೆನ್ನಾಗಿದ್ದೀರಾ?
ಸೆಲೆಕ್ಟ್ ಫೈಲ್ ಮೇಲೆ
ಯಾರೊಬ್ಬರು ಬಂದಿದ್ರು ಮತ್ತು
ಕ್ಲಿಕ್ ಮಾಡಿದ್ರೆ ಈ ಥರ ಇನ್ನೊಂದೇನು ರೆಕಾರ್ಡರು ಮತ್ತು ಮೀಡಿಯಾ ಪಿಕ್ಕರ್. ಸೊ ಸಿಂಪಲ್ಲಿ ನಾವು ಮೇಲೆ ಕ್ಲಿಕ್ ಮಾಡಬೇಕು, ಇಲ್ಲಿ ಮೀಡಿಯಾ ಪಿಕ್ಕರ್ ಮೇಲೆ, ಓಕೆನಾ? ಸೊ ಮೀಡಿಯಾ ಪಿಕ್ಕರ್ ಮೇಲೆ ಕ್ಲಿಕ್ ಮಾಡಿ ಇಲ್ಲಿ ನಿಮ್ಮದು ಏನು ವಿಡಿಯೋ ಇದೆ ಎಲ್ಲ ಸಿಕ್ಬಿಡುತ್ತೆ. ಇಲ್ಲಿ ನೀವು ಏನೇ ಅಪ್ಲೋಡ್ ಮಾಡಿದ್ರು ಎಲ್ಲ ವಿಡಿಯೋ ಸಿಕ್ಬಿಡುತ್ತೆ. ನನ್ನ ಎಕ್ಸಾಂಪಲ್ಗೆ ಒಂದು ಇದೇ ವಿಡಿಯೋ ಇದೆ, ಇದನ್ನೇ ಅಪ್ಲೋಡ್ ಮಾಡಿ ತೋರಿಸ್ತಾ ಇದ್ದೀನಿ, ಓಕೆನಾ? ಸೊ ಸಿಂಪಲ್ಲಿ ಅಪ್ಲೋಡ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಸೊ ಇಲ್ಲಿ ಅಪ್ಲೋಡ್ ಬಟನ್ ಮೇಲೆ ಕ್ಲಿಕ್ ಮಾಡಿದ್ರೆ ನೋಡಿ ಈ ಥರ ಒಂದು ಇಂಟರ್ಫೇಸ್ ನಿಮಗೆ ಬರುತ್ತೆ, ಓಕೆನಾ? ನೋಡಿ ಈ ಥರ ಬ್ಯಾಕ್ ಮಾಡ್ತೀನಿ, ಈ ಥರ ಒಂದು ಇಂಟರ್ಫೇಸ್ ಬರುತ್ತೆ. ಇಲ್ಲಿ ಅಪ್ಲೋಡ್ ಆಗ್ತಾ ಇದೆ. ಆ್ಯಂಡ್ ಎಸ್ ಡಿ ಎಲ್ಲು ನಮ್ಮದು ಇಲ್ಲಿ ನೋಡಿ, ಇಲ್ಲಿ ತೋರಿಸ್ತೀನಿ ನಿಮಗೆ. ಇಲ್ಲಿ ಎಸ್ ಡಿ ಹೆಚ್ ಡಿ ಅಲ್ಲೂ ಕೂಡ ಅಪ್ಲೋಡ್ ಆಗುತ್ತೆ. ಸೊ ಈ ಎಸ್ ಡಿ ಆಪ್ಷನ್ ಏನಿದೆ ನಮಗೆ ವೈ ಟಿ ಸ್ಟುಡಿಯೋದಲ್ಲಿ ಅಷ್ಟು ಸಿಗಲ್ಲ, ಆ್ಯಂಡ್ ಯೂಟ್ಯೂಬಲ್ಲಿ ಅಂತೂ ಸಿಗೋದೇ ಇಲ್ಲ, ಓಕೆನಾ? ಸೊ ಕ್ರೋಮ್ ಬ್ರೌಸರಲ್ಲಿ ಸಿಗುತ್ತೆ. ಸೊ ಸಿಂಪಲ್ಲಿ ಇದೆಲ್ಲ ಆಗ್ತಾ ಇದೆ, ನಮ್ಮದು ಅಪ್ಲೋಡ್ ಆಗ್ತಿದೆ. ಈಗ ನಾವು ಏನಿದೆ ಕೆಲಸ, ಏನೆಲ್ಲ ಸೆಟ್ಟಿಂಗ್ ಇದೆ ಅದನ್ನು ಈಸಿಲಿ ಆ್ಯಡ್ ಮಾಡ್ಕೋಬೋದು, ಓಕೆನಾ? ಸೊ ಟೈಟಲ್ ಎಲ್ಲ ಹಾಕಬೇಕು, ಇಲ್ಲಿ ಹಾಕಬೇಕು. ಬೈ ಚಾನ್ಸ್ ಟೈಟಲ್ ಏನು ಕೊಡ್ತಾರೆ ಅಂದರೆ, ಲೈಕ್ ನಾನು ಎಕ್ಸಾಂಪಲ್ಗೆ ನಾನು ಟೈಟಲ್ ಏನಾದರೂ ಹಾಕ್ತೀನಿ, how to make title ಹಾಕ್ತೀನಿ, ಮೇಕ್ ಕಾರ್ಟೂನ್ ವಿಡಿಯೋ, in mobile, ಓಕೆನಾ? ಸೊ ಸಿಂಪಲ್ ಇದೊಂದು ಟೈಟಲ್ನ ಕೊಟ್ಟಿದ್ದೀನಿ. ಸೊ ಡಿಸ್ಕ್ರಿಪ್ಷನು ಟ್ಯಾಗ್ಸ್ ಎಲ್ಲ ಎಲ್ಲಿ ಹಾಕೋದು? ಸೊ ಸಿಂಪಲ್ ಇಲ್ಲಿ ನಿಮಗೆ ಕೆಳಗಡೆ ಈ ಥರ ಈ ಥರ ಮಾಡಿ ಎಲ್ಲಿ ನಮಗೆ ಟ್ಯಾಗ್ಸ್ ಸಿಗುತ್ತೆ ಒಂದು ನಿಮಿಷ. ಇದು ನಮ್ಮದು ಟೈಟಲ್, ಓಕೆನಾ? ಸೊ ಡಿಸ್ಕ್ರಿಪ್ಷನ್ ಬಂದ್ಬಿಟ್ಟು ಇಲ್ಲೇ ಆ್ಯಡ್ ಮಾಡಬೇಕು, ಓಕೆನಾ? ಸೊ ಡಿಸ್ಕ್ರಿಪ್ಷನ್ ಇಲ್ಲಿ ಡಿಸ್ಕ್ರಿಪ್ಷನಲ್ಲಿ ಬಂದ್ಬಿಟ್ಟು ನಿಮಗೆ ಏನು ಫಸ್ಟ್ ಸ್ಟಾರ್ಟಿಂಗಲ್ಲಿ ಏನು ಬರೀಬೇಕು, ಇಲ್ಲಿ ನಿಮ್ಮದು ಟೈಟಲ್, ಓಕೆನಾ? ಇದು ಟೈಟಲ್ ಏನಿದೆ ಅದೇ ಬರೀಬೇಕು ಸ್ಟಾರ್ಟಿಂಗಲ್ಲಿ, ನಿಮ್ಮ ಸ್ಟಾರ್ಟಿಂಗ್ ಮೇಲೆ ಅಲ್ಲಿ ಡಿಸ್ಕ್ರಿಪ್ಷನಲ್ಲಿ. How to make cartoon video in mobile, ಇದನ್ನೇ ನೀವು ಟೈಟಲ್ ಏನು ಕೊಡ್ತಾರ ಅಂದರೆ ಲೈಕ್ ನಾನು ನಿಮ್ಮದು ಏನು ವಿಡಿಯೋ ಇದೆ ಎಲ್ಲ ಸಿಕ್ಬಿಡುತ್ತೆ. ಇಲ್ಲಿ ನೀವು ಏನೇ ಅಪ್ಲೋಡ್ ಮಾಡೋಂತ ನಮ್ಗೆ ನಿಮಗೆ ಸರಿಯಾದ ಪ್ರಾಸೆಸಲ್ಲಿ ಹೇಳ್ಕೊಡ್ತೇನೆ, ಓಕೆನಾ? ಸಿಂಪಲ್ಲಿ ಕ್ರೋಮ್ ಬ್ರೌಸರ್ ಅಪ್ಲಿಕೇಶನ್ ಏನಿದೆ ಅದನ್ನ ಓಪನ್ ಮಾಡ್ಕೊತೀನಿ. ಸೊ ಓಪನ್ ಮಾಡ್ಕೊಂಡಾದ್ಮೇಲೆ ಇಲ್ಲಿ ನೀವು ಟೈಪ್ ಮಾಡಬೇಕು, ಒಂದು ಸ್ವಲ್ಪನೂ ಸ್ಪೇಸ್ ಕೊಡಬಾರ್ದು, ಓಕೆನಾ?
ಮಾತಾಡ್ರಿ.
Studio dot YouTube dot com, ಓಕೆನಾ?
hi friends, ಎಲ್ಲರಿಗೂ ಮಧ್ಯಾಹ್ನದ ಶುಭ ಸಂಜೆಯ ವೇಳೆ.
ಸೊ ಸ್ವಲ್ಪ ಸ್ಪೇಸ್ ಕೊಟ್ಬಿಡಿ, ಇಲ್ಲಾಂದರೆ ಓಪನ್ ಆಗಲ್ಲ ನಿಮ್ಮ ಚಾನಲ್ ಏನಿದೆ ಅದು ಡೆಸ್ಕ್ಟಾಪ್ ಸೈಟಲ್ಲಿ, ಓಕೆನಾ?
ಫಸ್ಟ್ ಬಂದಿದ್ದೆ, ನೀವು ಮಾತಾಡೋದು ಗೊತ್ತಾಗಲ್ಲ ಸ್ವಲ್ಪ ಸಾರಿ. ಎಲ್ಲರೂ ಲೈಕ್ ಮಾಡಿ ನೋಡೋಣ.
ಸೊ ನೋಡಿ ಇಲ್ಲಿ ನಮ್ಮದು ಚಾನಲ್ ಏನಿದೆ ಓಪನ್ ಆಗಿಬಿಟ್ಟಿದೆ.
ಮುಂದೆ ಮಾತಾಡೋದಷ್ಟು ನೀವು ನಂಗೆ ಧೈರ್ಯ ಕೂಡ ಮಾತಾಡ್ತೀನಿ.
ಸೊ ನಿಮಗೆ ಸಣ್ಣದಾಗಿ ಕಾಣಿಸ್ತಿರ್ಬೋದು, ದೊಡ್ಡದಾಗಿ ಕಾಣಿಸ್ತಿಲ್ಲ ಅನ್ಸುತ್ತೆ. ಸೊ ಸ್ವಲ್ಪ ಝೂಮ್ ಮಾಡ್ಕೋತೀನಿ, ಓಕೆನಾ? ಸೊ ನಿಮಗೆ ಸ್ವಲ್ಪ ಚೆನ್ನಾಗಿ ಕಾಣಿಸ್ಬೇಕಲ್ಲ. ಸೊ ಇಲ್ಲಿ ನಿಮಗೆ ಆಪ್ಷನ್ ಕಾಣಿಸ್ತಿದೆಯಲ್ಲ, ಕ್ರಿಯೇಟ್ ಆಪ್ಷನು, ಸಿಂಪಲ್ಲಿ ಇದ್ರ ಮೇಲೆ ಕ್ಲಿಕ್ ಮಾಡಬೇಕು, ಓಕೆನಾ? ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಇಲ್ಲಿ ಅಪ್ಲೋಡ್ ಎ ವಿಡಿಯೋ ಅಂತ ಇದೆ, ಓಕೆನಾ? ಸೊ ನೋಡಿ ಇಲ್ಲಿ ನಮ್ಮದು ಚಾನಲ್ ಏನಿದೆ ಓಪನ್ ಆಗಿಬಿಟ್ಟಿದೆ. ಸೊ ನಿಮ್ಗೆ ಇಲ್ಲಿ ಸಣ್ಣದಾಗಿ ಕಾಣಿಸ್ತಿರ್ಬೋದು, ದೊಡ್ಡದಾಗಿ ಕಾಣಿಸ್ತಿಲ್ಲ ಅನ್ಸುತ್ತೆ. ಸೊ ಸ್ವಲ್ಪ ಝೂಮ್ ಮಾಡ್ಕೋತೀನಿ, ಓಕೆನಾ? ಸೊ ನಿಮಗೆ ಸ್ವಲ್ಪ ಚೆನ್ನಾಗಿ ಕಾಣಿಸ್ಬೇಕಲ್ಲ. ಸೊ ಇಲ್ಲಿ ನಿಮಗೆ ಆಪ್ಷನ್ ಕಾಣಿಸ್ತಿದೆಯಲ್ಲ, ಕ್ರಿಯೇಟ್ ಆಪ್ಷನ್ನು, ಸಿಂಪಲ್ಲಿ ಇದ್ರ ಮೇಲೆ ಕ್ಲಿಕ್ ಮಾಡಬೇಕು, ಓಕೆನಾ? ಇದ್ರ ಮೇಲೆ ಇದೆ ಅಪ್ಲೋಡ್ ವಿಡಿಯೋ ಅಂತ ಒಂದು ಆಪ್ಷನ್ ಕಾಣಿಸ್ತಿರ್ಬೇಕಲ್ಲ, ಇದು ಅಪ್ಲೋಡ್ ವಿಡಿಯೋ, ಓಕೆನಾ? ಸಿಂಪಲ್ ಇದ್ರ ಮೇಲೆ ಕ್ಲಿಕ್ ಮಾಡಿ. ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನೋಡಿ ಈ ಥರ ಒಂದು ಆಪ್ಷನ್ ಸಿಗುತ್ತೆ, ಸೆಲೆಕ್ಟ್ ಫೈಲ್ ಅಂತ. ಸಿಂಪಲ್ಲಿ ನಾವೇನು ಮಾಡಬೇಕು, ಸೆಲೆಕ್ಟ್ ಫೈಲ್ ಮೇಲೆ ಕ್ಲಿಕ್ ಮಾಡಬೇಕು, ಓಕೆನಾ? ಸೆಲೆಕ್ಟ್ ಫೈಲ್ ಮೇಲೆ ಕ್ಲಿಕ್ ಮಾಡಿದರೆ ಈ ಥರ ನಿಮಗೆ ಮೂರು ಆಪ್ಷನ್ ಇರುತ್ತೆ, ಕ್ಯಾಮ್ರಾ, ಇನ್ನೊಂದೇನು. ಸಿಂಪಲ್ ಇದ್ರ ಮೇಲೆ ಕ್ಲಿಕ್ ಮಾಡಿ. ಇದ್ರ ಮೇಲೆ ಕ್ಲಿಕ್ ಮಾಡಿದರೆ ನೋಡಿ ಈ ಥರ ಒಂದು ಆಪ್ಷನ್ ಸಿಗುತ್ತೆ, ಸೆಲೆಕ್ಟ್ ಫೈಲ್ ಅಂತ. ಸಿಂಪಲ್ಲಿ ನಾವೇನು ಮಾಡಬೇಕು, ಸೆಲೆಕ್ಟ್ ಫೈಲ್ ಮೇಲೆ ಕ್ಲಿಕ್ ಮಾಡಬೇಕು, ಓಕೆನಾ? ಸೆಲೆಕ್ಟ್ ಫೈಲ್ ಮೇಲೆ ಕ್ಲಿಕ್ ಮಾಡಿದರೆ ಈ ಥರ ನಿಮಗೆ ಮೂರು ಆಪ್ಷನ್ ಇರುತ್ತೆ, ಕ್ಯಾಮ್ರಾ, ಅದು ಇನ್ನೊಂದೇನು ರೆಕಾರ್ಡರು ಮತ್ತು ಮೀಡಿಯಾ ಪಿಕ್ಕರ್. ಸೊ ಸಿಂಪಲ್ಲಿ ನಮಗೆ ಯಾವುದ್ರ ಮೇಲೆ ಕ್ಲಿಕ್ ಮಾಡಬೇಕು, ಇಲ್ಲಿ ಮೀಡಿಯಾ ಪಿಕ್ಕರ್ ಮೇಲೆ, ಓಕೆನಾ? ಸೊ ಮೀಡಿಯಾ ಪಿಕ್ಕರ್ ಮೇಲೆ ಕ್ಲಿಕ್ ಮಾಡಿ ಇಲ್ಲಿ ನಿಮ್ಮದು ಏನು ವಿಡಿಯೋ ಇದೆ ಎಲ್ಲ ಸಿಕ್ಬಿಡುತ್ತೆ. ಇಲ್ಲಿ ನೀವು ಏನೇ ಅಪ್ಲೋಡ್ ಮಾಡಿದ್ರು ಎಲ್ಲ ವಿಡಿಯೋ ಸಿಕ್ಬಿಡುತ್ತೆ. ನನ್ನ ಎಕ್ಸಾಂಪಲ್ಗೆ ಒಂದು ಇದೇ ವಿಡಿಯೋ ಇದೆ, ಇದನ್ನೇ ಅಪ್ಲೋಡ್ ಮಾಡಿ ತೋರಿಸ್ತಾ ಇದ್ದೀನಿ, ಓಕೆನಾ? ಕ್ವೈರೀಸ್ ಆದರೂ ಆಯಿತು, your search ಆದರೂ ಆಯಿತು, ಏನು ಬರಬೇಕು, ಎಲ್ಲಿಂದ ಸಿಗುತ್ತೆ ನಮಗೆ ಕೀವರ್ಡ್ಸು, ತುಂಬ ಡೌಟ್ ಇದೆಯಲ್ಲ ನಿಮ್ಮ ಮೈಂಡಲ್ಲಿ. ಸೊ ನಾನು ನಿಮಗೆ ತೋರಿಸ್ತೀನಿ. ಸೊ ಇದು ಯಾಕೋ ಕ್ಯಾಮ್ರಾ ತುಂಬಾ ಬೆಂಡ್ ಆಗಿಬಿಟ್ಟಿದೆ, ಸರಿ ಇಟ್ಕೊಳ್ಳೋಣ. ಓಫೋ, ಸೊ your queries ಅಂತ ಅಂದರೆ ಯುವರ್ ಕ್ವೈರೀಸಲ್ಲಿ ಏನು ಬರಿಬೇಕು? Your queries ಆದರೂ ಆಯಿತು, your search ಆದರೂ ಆಯಿತು, ಇದು ಎಲ್ಲಿ ಸಿಗುತ್ತೆ ಅಂತ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಸಿಂಪಲಿ ಬ್ಯಾಕ್ ಬನ್ನಿ. ಬ್ಯಾಕ್ ಬಂದಾದಮೇಲೆ ಇಲ್ಲಿ ಗೂಗಲ್ಗೆ ಹೋಗಿ, ಗೂಗಲ್ಗೆ ಹೋಗ್ಬಿಟ್ಟು ಇಲ್ಲಿ ನಾವೇನು ಟೈಪ್ ಮಾಡಬೇಕು? Rapid tags. So rapid tags ಅಂತ ಬರೀರಿ. ಇಲ್ಲಿ ಇಲ್ಲಿ ಬಂದ್ಬಿಟ್ಟು ನಮಗೆ ಏನು ಟ್ರೆಂಡಿಂಗಲ್ಲಿದೆ ಟ್ಯಾಗ್ಸು ಆ್ಯಂಡ್ ಈಗ ಯಾರೆಲ್ಲ ಸರ್ಚ್ ಮಾಡ್ತಿದ್ದಾರೆ ಆಡಿಯನ್ಸು, ಆ ಟ್ಯಾಗ್ಸು ಕೀವರ್ಡ್ಸ್ ಎಲ್ಲ ಕೊಟ್ಬಿಡುತ್ತೆ. ಟ್ಯಾಗ್ಸು ಕೀವರ್ಡ್ಸು ಸೇಮ್ ಆ್ಯಕ್ಚುಲಿ ನಾವು ಯೂಸ್ ಮಾಡೋದು ಡಿಫ್ರೆಂಟ್ ಟ್ಯಾಗಲ್ಲಿ ಯೂಸ್ ಮಾಡಬೇಕು. ಸಿಂಪಲ್ಲಿ ಇಲ್ಲಿ ರ್ಯಾಪಿಡ್ ಟ್ಯಾಗ್ಸ್ ಇದೆಯಲ್ಲ, ಇದನ್ನು ಓಪನ್ ಮಾಡ್ಕೊಂಡಿದ್ದೀರಾ. ನಾನು ಬಂದ್ಬಿಟ್ಟು ವಿಡಿಯೋ ಅಪ್ಲೋಡ್ ಇದೇ ಥರ ಮಾಡೋದು, ಓಕೆನಾ ಗೈಸ್? ಸೊ ಸಿಂಪಲ್ಲಿ ರ್ಯಾಪಿಡ್ ಟ್ಯಾಗಲ್ಲಿ ಇಲ್ಲಿ ನಿಮ್ಮ ಟೈಟಲ್ ಏನಿದೆ, ಈಗ ನಾವು ಟೈಟಲಲ್ಲಿ ಏನು ಬರೆದ್ವಿ ಅದನ್ನು ನಾವಿಲ್ಲಿ ಆ್ಯಡ್ ಮಾಡಬೇಕು. ಏನು ಬರೆದ್ವಿ ನಾವು ಟೈಟಲಲ್ಲಿ? How to sorry how to make cartoon video in mobile. So ಇದು ನಮ್ಮ ಟೈಟಲ್ ಇತ್ತು. ಸೊ ನಿಮ್ಮ ಟೈಟಲ್ ಏನಿದೆ ಆ ಟೈಟಲ್ನ ಇಲ್ಲಿ ಹಾಕಿ.
ಎಷ್ಟೊತ್ತಾದ್ರಪ್ಪ ಹೋಗಿ ನೀವು.
ಹ್ಞೂ, ಎರಡು ಗಂಟೆ ಮೇಲೆ ಹೋಗಿ. ಅದಕ್ಕೆ ಹಿಂಗೆ ಕೇಳಿದೆ ಲೇಟಾಗಿ ಬರಾಕ. ಹಲೋ, ಹಾಂ ಅಜ್ಜಾರ, ಹಾಂ ಕೇಳ್ಸತ್ರಿ. ಹಲೋ, ಬಾಳೆಹಣ್ಣು ಬಾಳೆಹಣ್ಣು ಮನ್ಯಾಗ ಸಿಗ್ತದಲ್ಲ, ಹಿಂದಾಡೆ ಮನಿಗೆ ಹೋಗ್ತಾರ. ನಾ ಹೋಗ್ತಾರ ತೋ ಹೋಗಿ ಹೋಗ್ತಾನೆ ಹೇಳಿ ನಿಮ್ಮ ಮಗಳಿಗೆ. ಕೋಟೆಪ್ಪ. ಹಾಂ, ಅದಾವ ಹೇಳಿಡ್ರಿ. ಅದ ಅದ ಹೇಳಿ ಹೇಳಿ ಹೋಗ್ರಿ, ನಾ ಹೋಗ್ತಾರೆ ಇಸ್ಕೊಂಡು ಹೋಗ್ಕೊಂಡು ಒಂದು ಎರಡು ಡಜನ್ ಇಲ್ಲ ಮೂರು ಡಜನ್.